Chikkamagaluru ನಗರಸಭೆಯ ಗೃಹ ಮಂಡಳಿ ಬಡಾವಣೆಯ ಐದನೇ ಹಂತ ವ್ಯಾಪ್ತಿಯಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಅಪ್ಪು ಉದ್ಯಾನವನವನ್ನು ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭಾ ಸದಸ್ಯರಾದ ಕವಿತಾ ಶೇಖರ್ ಅವರು ವಹಿಸಿದ್ದು, ಶಾಸಕರಾದ ಎಚ್ಡಿ ತಮ್ಮಯ್ಯ, ಪರಿಷತ್ ಶಾಸಕರಾದ ಸಿಟಿ ರವಿರವರು ಘನ ಉಪಸ್ಥಿತಿ ವಹಿಸಿದ್ದು, ವಾರ್ಡಿನ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ನಾನು ಮೊದಲೇ ಹೇಳಿದ್ದೀನಿ, ಈ ಎರಡು ಬಡಾವಣೆ ನಾವಿಬ್ಬರು ಒಟ್ಟೊಟ್ಟಿಗೆ ನಗರಸಭಾ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಬಹುತೇಕ ಸಿಂಹಪಾಲು ನಗರಸಭೆಗೆ ಯಾವ್ದಾದ್ರು ಅನುದಾನ ಬಂದರೆ ಅದು ಸಿ ಟಿ ರವಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ನಾನು ಅವ್ರ ಜೊತೆನೇ ಇದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅನುದಾನವನ್ನು ಕಲ್ಯಾಣ ನಗರ ಮತ್ತು ಗೃಹ ಮಂಡಳಿಗೆ ಹೆಚ್ಚು ಅನುದಾನ ತರುವಂಥ ಕೆಲಸವನ್ನು ನಾವಿಬ್ಬರು ಮಾಡಿದ್ವಿ ಅಂದರೆ ಅದಕ್ಕೆ ನಾವಿಬ್ಬರು ಏನು ಮಾಡಿದ್ರು ಅದಕ್ಕೆ ಸಹಮತವನ್ನು ಸಿ ಟಿ ರವಿ ಅವರು ಕೊಡ್ತಾ ಇದ್ರು. ಹಾಗಾಗಿ ಈಗ ಏನಾದ್ರು ಕಲ್ಯಾಣ ನಗರ ಮತ್ತು ಹೌಸಿಂಗ್ ಬೋರ್ಡ್ ಅತಿ ಹೆಚ್ಚು ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ ಇಷ್ಟು ವಿಸ್ತೀರ್ಣ ದೊಡ್ಡದಾಗಿದ್ರು ಇದೇ ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಹೇಳಿ ಕೇಳಿ ದೊಡ್ಡಮಲ್ಲಪ್ಪನವ್ರು ಇಪ್ಪತ್ತೆಂಟು ಪಾರ್ಕ್ ಇದೆ ಅಂತ ಹೇಳಿದ್ದಾರೆ. ಇಪ್ಪತ್ತೆಂಟು ಪಾರ್ಕ್ನ ನಗರಸಭೆಯಲ್ಲಿ ಅಥವಾ ಸರ್ಕಾರದಿಂದ ಎಲ್ಲ ಪಾರ್ಕ್ಗಳನ್ನು ಏನು ಒಂದು ವಾರ್ಡಿಗೆ ಒಂದು ಪಾರ್ಕ್ನ ಅಭಿವೃದ್ಧಿ ಪಡಿಸ್ಬೋದು ಸರ್ಕಾರದಿಂದ, ಇನ್ನೆಲ್ಲವನ್ನು ಮಾಡೋಕ್ಕಾಗಲ್ಲ, ಒಂದೋ ಎರಡೋ ಪಾರ್ಕ್ನ ಮಾಡ್ಬೋದು ಮಾಡಿದ್ವಿ. ಉಳಿದಂಥದ್ದು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಮಾಡೋದು ಭಾಳ ಹೆಮ್ಮೆಯ ವಿಷಯ. ಈಗಾಗಲೇ ಎರಡು ಕಡೆ, ಒಂದು ಹೌಸಿಂಗ್ ಬೋರ್ಡ್ನಲ್ಲೂ ನೀವೊಂದು ಅಭಿವೃದ್ಧಿ ಸಮಿತಿಯನ್ನು ಮಾಡ್ಕೊಂಡಿದ್ದೀರಿ, ಮತ್ತು ಕಲ್ಯಾಣ ನಗರದಲ್ಲೂ ಒಂದು ಹಿತರಕ್ಷಣಾ ಸಮಿತಿಯ ಅಭಿವೃದ್ಧಿಗೆ ಮಾಡ್ಕೊಂಡಿದ್ದಾರೆ. ಈ ಎರಡು ಸಮಿತಿಗಳು ಸ್ವಚ್ಛತೆಗೆ ಮತ್ತು ಕ್ಲೀನಿಂಗ್ ನಮ್ಮ ನಗರಸಭೆಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಅಭಿನಂದನಾರ್ಹ.
ನಾನು ಬಂದ ತಕ್ಷಣ ಆಯುಕ್ತರಿಗೆ ಹೇಳಿದೆ, ಅವರು ಏನು ಮಾಡ್ಬೇಕು ಅದನ್ನು ಮಾಡಿದ್ದಾರೆ, ನಾವೇನು ಮಾಡಬೇಕು ಅನ್ನೋದು ಬಾಕಿ ಇದೆ. ನೀವು ನಗರಸಭಾ ನಿಧಿಯಲ್ಲಿ ಇದಕ್ಕೆ ಫೆನ್ಸಿಂಗು ಮತ್ತು ಇಂಟರ್ಲಾಕಿಂಗ್ ಬ್ರಿಕ್ಸು ಇಷ್ಟು ನೀವು ಮಾಡಿಸ್ಕೊಡಿ, ಉಳಿದಿದ್ದನ್ನು ಅವರು ಗಿಡ ನೆಟ್ಟು ನಿರ್ವಹಣೆ ಮಾಡೋ ಕೆಲಸನ ಅವ್ರು ಮಾಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದೀನಿ. ಪಾರ್ಕ್ ನಿರ್ವಹಣೆನೂ ಅವ್ರು ಮಾಡ್ತಾರೆ. ಈ ಸರಿನೇ ನೆಕ್ಸ್ಟು ಯೋಜನೆ ಇಟ್ಕೊಂಡು ನಾವು ಆ ಅಧ್ಯಕ್ಷರಿಗೂ ನಾವು ಮಾತಾಡ್ತೀವಿ, ಅದಕ್ಕೆ ಬೇಕಾದಂಥ ಎಸ್ಟಿಮೇಟ್ ಮಾಡಿಸಿ ಅನುದಾನ ಇಟ್ಟು ಇವರಿಗೆ ಅಂದರೆ ಯಾವುದನ್ನು ಜನರ ಸಹಭಾಗಿತ್ವದಲ್ಲಿ ಮಾಡಿದಾರೋ ಅದಕ್ಕೆ ಸರ್ಕಾರ ಸಾಥ್ ಕೊಡಬೇಕು. ಯಾವಾಗಲೂ ಸರ್ಕಾರ ಮಾಡುತ್ತೆ, ಜನ ಸಹಕಾರ ಕೊಡಲ್ಲ ಅನ್ನೋದು ದೂರ ಬರ್ತಿತ್ತು. ಈಗ ಜನ ಮಾಡಿದ್ದಾರೆ, ಅದಕ್ಕೆ ನಾವು ಸಹಕಾರಿಯಾಗಿ ನಿಂತ್ಕೊಳ್ಬೇಕು. ಆ ಕೆಲಸವನ್ನು ನೀವು ಮಾಡಬೇಕು ಆಯುಕ್ತರೆ, ಅದನ್ನು ತಕ್ಷಣ ಮಾಡಿ.
ನಂತರ ನಗರಸಭಾ ಸದಸ್ಯರಾದ ಕವಿತಾ ಶೇಖರ್ ಅವರು ತಮ್ಮ ವಾರ್ಡಿನಲ್ಲಿ ಆಗಬೇಕಾಗಿರುವ ಹಲವು ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಶಾಸಕರಿಗೆ ಮನನ ಮಾಡಿದ್ರು.
ಹತ್ತು ವರ್ಷದಿಂದ ತಮ್ಮಯ್ಯನವ್ರು ಹೇಳ್ದಂಗೆ ಎರಡು ಅವಧಿಲಿ ಅವರು ನನ್ನ ಜೊತೆ ಇದ್ದಾರೆ.
ಎಷ್ಟು ಹೌಸಿಂಗ್ ಬೋರ್ಡು ಯಾವ ರೀತಿ ಇತ್ತು, ಅದನ್ನ ಇವತ್ತು ಯಾವ ರೀತಿ ಮಾರ್ಪಾಡು ಮಾಡಿದ್ದೀವಿ ಅನ್ನೋದು, ನಾವೆಷ್ಟು ಶ್ರಮ ಹಾಕಿದ್ದೀವಿ ಅನ್ನೋದು ನಿಜವಾಗ್ಲೂ ಅದು ಪಟ್ಟಿರೋ ಅಂಥ ಕಷ್ಟ ನಮಗೆ ಗೊತ್ತು. ಯಾಕೆಂದರೆ ಒಂದು ಸರ್ಕಾರದಿಂದ ಯಾವುದೇ ಒಂದು ಅನುದಾನ ತರೋದು ಅಷ್ಟು ಸುಲಭವಾದ ಮಾತಲ್ಲ. ಅದಕ್ಕೆ ನಮ್ಮ ಇದಕ್ಕೆ ಯಶಸ್ಸಿಗೆ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಂಥ ನಮ್ಮ ರವಿಯಣ್ಣ ನಾವು ಏನು ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ. ಯಾಕೆಂದರೆ ಅವ್ರಿಗೆ ನಮ್ಮ ಸಮಸ್ಯೆ ಅರ್ಥ ಆಗ್ತಿತ್ತು. ಇಲ್ಲಿ ಎ ಟಿ ಸರ್ಕಲ್ ಡೌನಿಂದ ಐಸಿರಿ ಫ್ಯಾಕ್ಟ್ರಿ ಮುಂಭಾಗ ಇರೋಂಥ ಫ್ಲೋರಿಯಾ ಎನ್ಕ್ಲೇವ್ ಅಂತ ಲೇಔಟ್ ಇದೆಯಲ್ಲ, ಅಲ್ಲಿ ತನಕ ಈ ಏರಿಯಾ ಇದೆ. ಅದನ್ನ ಹಂತ ಹಂತವಾಗಿ ನಾವು ಒಂದು ಒಂದೇ ಒಂದು ರೋಡ್ ಇರ್ತಿರ್ಲಿಲ್ಲ. ಪ್ರ ಮೇಲ್ಗಡೆ ಹೌಸಿಂಗ್ ಬೋರ್ಡ್ ಆಗ್ಬೋದು, ಕೆಳಗಡೆ ಆಗ್ಬೋದು, ಟೀಚರ್ಸ್ ಕಾಲೋನಿ, ಸುಮುಖ ನಗರ, ಈ ಸಂಜೀವಿನಿ ಶಾಲೆ ಪಕ್ಕ ನಾಲ್ಕನೇ ಹಂತ, ಈ ಐದನೇ ಹಂತ, ಇದೆಲ್ಲಾನು ಒಂದ್ ಕಡೆಯಿಂದ ಮಾಡ್ಕೊಂಬರೋ ಅಷ್ಟರೊಳಗೆ ಸುಸ್ತೊಡಿತಾ ಇದ್ದೀವಿ. ಇನ್ನೂ ಹೆಚ್ಚು ಕಡಿಮೆ ಒಂದು ನೂರು ನೂರಿಪ್ಪತ್ತು ಡಾಂಬರ್ ಕಾಣದೇ ಇರೋಂಥ ರಸ್ತೆಗಳು ನಮ್ಮ ವಾರ್ಡಲ್ಲಿ ಇದೆ. ನಮ್ಮ ಕೆಲವರೆಲ್ಲ ಹೇಳ್ತಾರೆ, ಟೀಕೆ ಟಿಪ್ಪಣಿ ಮಾಡ್ತಾರೆ, ಯಾವುದು ಒಂದು ಪಾರ್ಕ್ ಮಾಡಿಲ್ಲ ಹಾಗೆ ಹೀಗೆ ಅಂತ. ಪಾರ್ಕ್ ಎಲ್ಲ ಯಾವಾಗ ಹೇಳಿ ಮಾಡೋದು? ಎಲ್ಲಾರ ಮನೆ ಮುಂದೆ ಒಂದು ಚರಂಡಿ, ರಸ್ತೆ ಎಲ್ಲ ಒಂದು ಅಭಿವೃದ್ಧಿ ಆದಮೇಲೆ ನಾವು ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಪ್ಪ, ನೆಕ್ಸ್ಟು ನಾವು ಕೈ ಹಾಕ್ಬೋದು ಪಾರ್ಕ್ಗೆ ಅಂತ ನಾವು ಅದನ್ನ ತಗೋಬೋದು. ಆದರೆ ಇಲ್ಲಿ ಪಾಪ ಎಲ್ಲ ಕಲ್ಲು ಮಣ್ಣಲ್ಲೇ ಓಡಾಡ್ತಿದ್ದಾರೆ ಇನ್ನೂ. ಅವರಿಗೆ ಓಡಾಡೋದಕ್ಕೊಂದು ನೆಮ್ಮದಿಯಾಗಿ ಮಾಡ್ಕೊಡೋಣ ಅಂತ ಬರೀ ರಸ್ತೆ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತನ್ನ ಕೊಟ್ಕೊಂಡು ಬಂದ್ವಿ. ಹಾಗಾಗಿ ನಮಗೆ ಯಾವುದೇ ಪಾರ್ಕ್ನ ಅಭಿವೃದ್ಧಿ ಮಾಡೋಕ್ಕಾಗಿರ್ಲಿಲ್ಲ.
ಸುಮ್ಮನೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಆಯ್ತು, ಬಂದೆ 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 ಹೊರಟೆ ಹೌಸಿಂಗ್.
ಅದನ್ನ ಕಳೆದ ಸಲ ನಾವು ರವೀಣ ಅವ್ರ ಗಮನಕ್ಕೆ ತಂದಾಗ ಅವರು ಅವಾಗ ಅಮೃತ್ ಯೋಜನೆಯಿಂದ ಹಣ ಬಂದಿದೆ, ಅದರಲ್ಲಿ ಪಾರ್ಕ್ಗೆ ಹಾಕೊಳ್ಳಿ ಅಂದಾಗ ಅದು ಎಂಬತ್ತು ಲಕ್ಷ ಅನುದಾನ ಅಲ್ಲಿ ದೊಡ್ಡ ಪಾರ್ಕ್ ಇದೆ ಒಂದು ಮೂರನೇ ಹಂತದಲ್ಲಿ, ಅಲ್ಲಿಗೆ ಹಾಕೊಟ್ಟು ನಗರೋತ್ಥಾನ ಪ್ಯಾಕೇಜಲ್ಲಿ ಈಗ ಎರಡು ವರ್ಷದ ಹಿಂದೆ ಅದು ಸರ್ ಹಾಕಿದ್ದು ನಗರೋತ್ಥಾನದ್ರಲ್ಲಿ. ಅದೊಂದೆರಡನ್ನ ನೀವೊಂಚೂರು ದಯವಿಟ್ಟು ಫಾಲೋ ಅಪ್ ಮಾಡಿಬಿಟ್ಟು ಟೆಂಡರ್ ಪ್ರಕ್ರಿಯೆನ ಮುಗಿಸ್ಕೊಂಡು ಕೆಲಸ ಪ್ರಾರಂಭ ಮಾಡಿಕೊಡೋ ರೀತಿ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀವಿ. ಹಾಗೆ ಇಲ್ಲಿ ನಮ್ಮ ತಮ್ಮಣ್ಣ ಮತ್ತು ರವೀಣ್ಣ ಅವರಲ್ಲಿ ಇಬ್ಬರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಕಣಿವೆ ದೇವಸ್ಥಾನದ ಒಳಗಡೆ ಒಂದು ಸಮುದಾಯ ಭವನ ಮೂವತ್ತು ಲಕ್ಷ ಕೊಟ್ಟು ಕಳೆದ ಸಲ ಎರಡು ಅನುದಾನದಲ್ಲಿ ಅದನ್ನ ರವಿಯಣ್ಣವ್ರು ಹಾಕ್ಕೊಟ್ಟು ಸಮುದಾಯ ಭವನ ಆಗಿದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಒಂದು ಎಂಟರಿಂದ ಹತ್ತು ಲಕ್ಷ ದುಡ್ಡು ಹಾಕಿದ್ರೆ ಅದು ಒಂದು ಫಿನಿಶ್ ಆಗಿ ಒಂದು ಬಡಬಗ್ರು ಯಾರೇ ಆಗಲಿ ಒಂದು ಮದುವೆನೂ ಸಹ ಮಾಡಿಕೊಂಡ್ರೆ ಅದರಿಂದ ಬಂದಿರೋ ಆದಾಯದಲ್ಲಿ ಒಂದು ದೇವಸ್ಥಾನನೂ ಇಂಪ್ರೂವ್ ಮಾಡ್ಬೋದು ಇನ್ನೂ ಚೆನ್ನಾಗಿ ಅಂತ ದಯವಿಟ್ಟು ಅದನ್ನು ಮುಂದುವರೆದ ಕಾಮಗಾರಿಗಳನ್ನ ಒಂಚೂರು ಮಾಡಿಕೊಡಿ.
ನಂತರ ಶಾಸಕರಿಬ್ಬರಿಗೂ ಸನ್ಮಾನ ಗೌರವವನ್ನ ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ವಾರ್ಡಿನ ಮುಖಂಡರು, ಸಾರ್ವಜನಿಕರು ಭಾಗಿಯಾಗಿದ್ದರು.
Isiri Today, voice of democracy.